ಅಣ್ಣ, ಅಣ್ಣ, ಏನು ಅಜ್ಜು? ಯಾಕೆ ಅಳ್ತಾ ಇರೋದು ಬಂಗಾರಿ ನೀನು? ಯಾಕೆ ಅಳ್ತಾ ಇರೋದು ನನ್ನ ಮುದ್ದು ಕಂದನು? ಯಾಕೆ ಅಳ್ತಾ ಇರೋದು? ಜಾನು, ಯಾಕಮ್ಮ ಅಳ್ತಾ ಇರೋದು? ಯಾಕಮ್ಮ, ಯಾಕೆ ಅಳ್ತಾ ಇರೋದು ಇವಾಗ? ಹಾಂ, ಏನಾಗೋಯ್ತಂತ? ಅಳ್ಬಾರ್ದು, ಸುಮ್ಮನೆ ಇರುವ. ಹೆಂಗಿದ್ಯಪ್ಪ? ಯಾಕೋ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ? ಹಾಂ, ಅಲ್ಲಿನ ಊಟ ಹಂಗಿತ್ತೈತಮ್ಮ, ಬರೀ ಫ್ರೂಟ್ಸು ಸಲಾಡೇ ಜಾಸ್ತಿ ಬಳಸೋದು. ಹಂಗಂದ್ರೆ ಏನು? ಈ ಸೊಪ್ಪು ತರಕಾರಿ ಅದೆಲ್ಲ ಆರೋಗ್ಯವಾಗಿರ್ತೈತೆ, ದಪ್ಪ ಆಗೋಕ್ಕೆ ಆಸ್ಪತ್ರೆ ಸಿಗಲ್ಲ ಅಂತ ಅದನ್ನ ತಿಂತಾರೆ ಅವರು. ಅಳ್ಬೇಡ, ಸುಮ್ಮನೆ ಇರುವ. ಸಣ್ಣ ಇದ್ರೇನೆ ಚೆನ್ನಾಗಿರ್ತೈತಲ್ಲ. 2 ವರ್ಷ ಆಯ್ತು ನಿನ್ನ ನೋಡಿ. ಅಳ್ಬಾರ್ದು, ಸುಮ್ಮನೆ ಇರಬೇಕು. ರಾಮಣ್ಣ, ನೀನು ಯಾಕೆ ಅಳ್ತಾ ಇರೋದು ಇವಾಗ? ಹಾಂ ರಾಮಣ್ಣ, ನನ್ನ ಮನ್ಸೊಳಗೆ ಹೇಳ್ಕೊಳಕ್ಕೆ ಈ ಪ್ರಪಂಚದಲ್ಲಿ ಇರೋದು ನೀನು ಒಬ್ಬನೇ ರಾಮಣ್ಣ. ನನ್ನ ಮನ್ಸೊಳಗಿರೋ ನೋವೆಲ್ಲ ನಿನ್ನ ಹತ್ರ ಹೇಳ್ಕೊಬೇಕು. ಇವಾಗ ಬಂದಿದ್ದೀನಲ್ಲ, ಸುಮ್ಮನೆ ಇರು, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು ಇವಾಗ ನೀವೆಲ್ಲನೂ? ಏನಾಯ್ತಂತ? ಹಾಂ
ಲೇ, ಅದ್ಯಾರೋ ನೋಡ, ಆಚೆಗೆ ಗಂಡಸ್ರು ಮಾತಾಡ್ತಾವ್ರೆ.
ಏ, ಯಾರು ಇಲ್ಲ ಹೇಳಕ್ಕ.
ರಾಮು.
ಅಜ್ಜಿ ಚೆನ್ನಾಗಿದ್ಯಾ ಅಜ್ಜಿ?
ಓ, ನಾವು ಚೆನ್ನಾಗಿದ್ದೀರಪ್ಪ. 2 ವರ್ಷ ಆಗೋಯ್ತಲ್ಲಪ್ಪ ನಿನ್ನ ನೋಡಿ. ಹಾಂ, ನಿನ್ನನ್ನು ಎತ್ತಿ ಆಡಿಸಿದ ಕೈಗಳು ನಮ್ಮದು. ಎಷ್ಟು ದೊಡ್ಡವನಾಗೋಗ್ಬಿಟ್ಟಿದೀಯ ನೀನು.
ಅಕ್ಕ, ಯಾರು ಬಂದಿರೋದು?
ನೀನು ದೊಡ್ಡ ಮೊಮ್ಮಗನಮ್ಮ, ದೊಡ್ಡ ಮೊಮ್ಮಗನು ಬಾ.
ಲೇ, ಏನ್ ಡಾರ್ಲಿಂಗ್ ಸಮಾಚಾರ? ನಾನಂತೂ ಇಲ್ಲಿರಲ್ಲಪ್ಪ, ನನಗೆ ಬೇಕಾಗೇ ಇಲ್ಲ ಈ ರಾಜ್ಯ. ಬೇರೆ ರಾಜ್ಯಕ್ಕೆ ಹೋಗ್ತೀನಿ ನಾನು. ಯಾವ ರಾಜ್ಯಕ್ಕೆ ಹೋಗ್ತೀಯ ಅಂಬುಜಿ? ಯಾವ್ದನ ಬೇರೆದಿಲ್ಲ, ಪಕ್ಕದಾಗೆ ಇರೋದು. ಸೈಕಲಾಗ ಬಸ್ಸಾಗ ಹೋಗ್ಬೇಕು ಅಂತ ರಾಜ್ಯಕ್ಕೆ ನಾನು ಕರ್ಕೊಂಡೋಗಪ್ಪ. ನಾನು ಮಾತ್ರ ಇಲ್ಲಿರಲ್ಲ. ಇವರೇ ನನ್ನೇನು ಬಾಳಿಸ್ತಾರ? ಯಾರು ಏನ್ ಮಾಡಿದ್ರ ಅಂಬುಜಿ? ನನ್ನ ಹತ್ರ ಹೇಳು. ಏನೋ 2 ವರ್ಷ ಆಗೋಯ್ತಲ್ಲ ನೀನು ನೋಡಿ, ಇವಾಗ ಬಂದಿದೆಯಲ್ಲೋ.
ಇನ್ನು ಹೋಗಲ್ಲ ಬಿಡು, ಇನ್ನು ಹೋಗಲ್ಲ.
ಇಲ್ಲ ಗುಂಡಮ್ಮಜ್ಜಿ, ಹೋಗ್ಬೇಕು, ಕೆಲಸ ಐತೆ. ಸುಮ್ಮನೆ ನಿಮಗೆಲ್ಲ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಹಬ್ಬದ ದಿವಸ ಬಂದ್ಬಿಟ್ಟೆ. ಅಪ್ಪ, ನೀನು ಸರ ಪಾಸು ಕೊಡ್ತೀಯಾ ಇಲ್ಲ ಏನು ಕೊಡ್ತೀಯಾ ನಂಗೆ ಅದಂತೂ ತಿಳಿದು. ನಾನು ಮಾತ್ರ ಈ ರಾಜ್ಯದಾಗಿರಲ್ಲ, ನಾನು ಬೇರೆ ರಾಜ್ಯಕ್ಕೆ ಹೋಗ್ಬೇಕಪ್ಪ. ಹ್ಞೂ, ಇಲ್ಲೇ ಪಕ್ಕದಾಗಿರೋದಕ್ಕೆ, ದೂರ ಏನು ಬೇಡ, ಪಕ್ಕದಾಗಿರೋದಕ್ಕೆ. ನೀನು ಇಲ್ಲೇ ತಾನೇ ಇರೋದು, ನಾನು ಕರ್ಕೊಂಡು ಹೊರಟೋಗ್ಬಿಡಪ್ಪ, ನಾನು ಇಲ್ಲಿರಲ್ಲಪ್ಪ.
ಇವಳು ಹೆಂಗೆ ಹೇಳ್ತಾಳೆ ನೋಡಿ, ಇಲ್ಲೇ ಅಂತ ಇಲ್ಲೇ. ಅಯ್ಯಪ್ಪನ ಹೇಳಿಲ್ಲ ಶಿವಪ್ಪನ 2 ದಿವಸ ಏರೋಪ್ಲೇನಾಗೆ ಹೋಗ್ಬೇಕು ಅಂತ? ಹಾಂ, ಇಲ್ಲೇ ಅಂತ ಇಲ್ಲೇ.
ಏರೋಪ್ಲೇನಾಗನ ಹೋಗುವ, ರೈಲಾಗನ ಹೋಗುವ, ನಾನು ಮಾತ್ರ ಕರ್ಕೊಂಡು ಹೋಗ್ಬಿಡಪ್ಪ ನಿನ್ ಜೊತೆಗೆ, ನಾನು ಮಾತ್ರ ಇಲ್ಲಿರಲ್ಲ. ಇವಾಗ ಎಲ್ಲಾರು ಅಳ್ತಾ ಇರೋದು ಯಾಕ? ಹಾ.
ಲೇ ಸರೋಜಿ, ಗೀತಾ, ರಾಮು ಬಂದವನ, ಆರತಿ ತಟ್ಟೆ ಎತ್ಕೊಂಬರ್ರಿ. ಹೋಗ್ರಮ್ಮ, ಆರತಿ ಮಾಡಿ ಮಗುನ ಒಳಗೆ ಕರ್ಕೊ ಹೋಗ್ರಿ. ಎಲ್ಲ ಹತ್ಕೊಂಡು ನಿಂತ್ಕೊಂಡಿದ್ರಲ್ಲ, ಹೋಗ್ರಿ.
ಓ, ಏನ್ ದೇವ್ರು? ಹಾ, ಏನ್ ಯಾಕೂ ಹೇಳ್ದಿರ ಮಾಡ್ದಿರ ಇಳ್ದು ಬಿಟ್ಟಿದ್ದೀರಿ? ಓ, ಏನ್ ಸರೋಜಮ್ಮ ಸಮಾಚಾರ, ಹೆಂಗಿದ್ಯಾ? ಏನೋ ನಿಮ್ಮಂತವ್ರ ಆಶೀರ್ವಾದ ನೋಡ್ ದೇವ್ರ, ಹಿಂಗಿದ್ದೀರಿ. ನಿಮ್ಮಂತವ್ರ ಆಶೀರ್ವಾದ. ಹ್ಞೂ, ಹಿಂಗಿದ್ದೀರಿ. ಇರ್ಲಿ ಇರ್ಲಿ, ನೀನ್ ಚೆನ್ನಾಗಿರ್ಬೇಕು. ನೀನ್ ಚೆನ್ನಾಗಿದ್ರೆ ಊರೆಲ್ಲ ಚೆನ್ನಾಗಿದ್ದಂಗೆ. ಹ್ಞೂ ದೇವ್ರ.
ಬರ್ಬೇಕಾಯ್ತಲ್ಲಮ್ಮ, ಅದಕ್ಕೆ ಬಂದಿದ್ದೀನಿ. ನಿಧಾನಕ್ಕೆ ಬಂದಿದ್ರು ಪರವಾಗಿಲ್ಲ, ಇಲ್ಲ ಅಲ್ಲೇ ಎಲ್ಲ ನಮ್ಮ ಮದ್ವೆಗಿದ್ವಿ ಹಾಗೆ ಸೆಟ್ಲಾದ್ರೂ ಪರವಾಗಿಲ್ಲ ದೇವ್ರ. ಹ್ಞೂ ಏನ್ ಬೇಡ. ಓ ಎಂತ ಮಾತು ಹೇಳ್ತೀಯ ನೀನು? ಯಾಕೆ ಇಲ್ಲೇನು ಗತಿ ಇಲ್ಲ ಅವನ್ಕ? ಯಾವ್ದೋ ದೇಶದಾಗ ಯಾವ್ದೋ ರಾಜ್ಯದಾಗ ಹೋಗಿ ಮದ್ವೆ ಆಗಿರಕ್ಕ ಸೆಟ್ಲಾಗಕ್ಕ ಏನ್ ಬೇಕಾಗಿಲ್ಲ. ನನ್ನ ಮೊಮ್ಮಗನ ಇಲ್ಲಿಗೆ ಬರ್ಲಿ, ಅವನ್ಕಂತ ಒಂದ್ ಎಣ್ಣದೆ, ಅವಳನ್ನ ಮದ್ವೆ ಮಾಡಿ ನಮ್ಮ ಮನೆ ತುಂಬಿಸ್ಕೊಬೇಕು. ಅಯ್ಯ ನಿಂತಾಗ ಬಾಯ್ ಮುಚ್ಕೊಂಡಂಗೆ ನಿಂತ್ಕಮ್ಮ. ಹ್ಞೂ ಲೇ ಹೋಗ್ರಿ, ಆರ್ತಿ ಏನೋ ಎತ್ಕೊಂಬ ಹೋಗ್ರಿ ಅವನ್ಕ ಪಾಪ. ಏನ್ ದೇವ್ರ ಇಷ್ಟು ಬಿರಿನಾ? ಆ ಇಲ್ಲ ಸರೋಜಮ್ಮ, ಹೋಗ್ಬೇಕು, ಕೆಲಸ ಐತೆ. ಸುಮ್ಮನೆ ಫೋನ್ ಮಾಡಿ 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 ತಾತನು ಬೈತಾ ಇರೋ, ಅದಕ್ಕೆ ಬಂದಿದ್ ನಾನು. ಹೌದೇನಾ? ಹೋಗ್ಬೇಕಾ? ಹ್ಞೂ ಹೋಗ್ಬೇಕು. ಹಾಗೆ ಒಂದೇ ಸತಿ ಮದ್ವೆಗಿದ್ವೆ ಮಾಡ್ಕೊಂಡು ಹೋಗ್ಬಿಡೋದು, ಅಲ್ಲೇ ಇರ್ಬೋದಲ್ಲ ಆರಾಮ್ಗ. ನೋಡೋಣ ಮುಂದಿನ ಆಲೋಚನೆ, ಮುಂದೇನೋ ಹಿಂದೇನೋ ಆಲೋಚನೆ ಮಾಡಪ್ಪ.
ಲೇ ನೀ ಬರಲೇ ಲೇ. ಓ ಇವಳು ಅಂತವಳ ಇವಳು.
ನೀನೇನ್ ಟೆನ್ಷನ್ ಮಾಡ್ಕೊಂಬೇಡ ಸರೋಜಮ್ಮ, ನೀನ್ ಆರಾಮಾಗಿರುವ, ನಾನು ಹೇಳ್ದಷ್ಟು ಕೇಳು ಸಾಕು. ಅದೇ ಅಲ್ಲ ದೇವ್ರ ಮಾಡ್ತಾ ಇರೋದು, ನೀನ್ ಹೇಳ್ದಂಗೆ ಕೇಳ್ತಾ ಇರೋದು ದೇವ್ರು. ಜಾಣ ನೀನು, ಜಾಣ ಅಂತಂದ್ರೆ ನಿನ್ನಂತ ಜಾಣ ಯಾರು ಇಲ್ಲ. ಅದೇ ಅದೇ ಹ್ಞೂ.
ನಿಲ್ಲಿಸ್ರಮ್ಮ ಕಣ್ಣೀರು ಸಾಕು. ಮಗು ಬಂದವನೇ ಸಂತೋಷವಾಗಿ ಒಳಗೆ ಕರ್ಕೊಳೋಣ ಅನ್ನೋದು ಬಿಟ್ಬಿಟ್ಟು ಯಾಕೆ ಇವಾಗೆಲ್ಲ ಅಳ್ತಾ ಇರೋದು? ಲೇ ನೀನು ಅಲ್ಲಿಗೂ ಮುಚ್ಚಲ್ಲ ಇವಳೊಬ್ಳು.
ಅಯ್ಯ ಆರಾಮ ಬಂದವನೇ, ಅದಕ್ಕೆ ಸಂತೋಷ. ಹ್ಞೂ ನಾನು ಬಂದಿರೋದಕ್ಕೆ ನಿಂಗೆ ನಿಜವಾಗ್ಲೂ ಸಂತೋಷ ಆಗೈತೆ ಸರೋಜಮ್ಮ. ನಿನ್ ಮನ್ಸು ಮುಟ್ಕೊಂಡು ಹೇಳ. ಅಯ್ಯೋ ಅದೇ ದೇವ್ರ ನನ್ನ ಮೇಲೆ ಅನುಮಾನನೇ? ಹಾ ಏನಮ್ಮ ನೀನ್ ಮಾಡ್ತಾ ಇರೋ ಆಕ್ಟಿಂಗ್ ನೋಡಿದ್ರೆ 10 ರೂಪಾಯಿನ ಆಕ್ಟಿಂಗ್ ಮಾಡಮ್ಮ ಅಂದ್ರೆ 1000 ರೂಪಾಯಿನ ಆಕ್ಟಿಂಗ್ ಮಾಡ್ತಾ ಇದೀಯಾ? ನಂಗೇನೋ ಹಂಗೆ ಅನಿಸ್ತದೆ. ಏ 10 ರೂಪಾಯಿನ ಆಕ್ಟಿಂಗ್ ಮಾಡ್ತಾ ಇರೋದು ದೇವ್ರ, 1000 ರೂಪಾಯಿನ ಆಕ್ಟಿಂಗ್ ಮಾಡ್ತಾ ಇಲ್ಲ. ಇಲ್ಲ ಇಲ್ಲ, 1000 ರೂಪಾಯಿನ ಆಕ್ಟಿಂಗ್ ಮಾಡ್ತಾ ಇರೋದು ನೀನು. ನೀನ್ ಭಯನೇ ಪಡ್ಬೇಡ, ಇವಾಗ ಹೆಂಗಿದ್ಯೋ ನೀನ್ ಇರೋವರೆಗೂ ಹಂಗೆ ಇರ್ತೀಯ. ಹಂಗಂತೀಯ ದೇವ್ರ? ಹ್ಞೂ ಹ್ಞೂ ಆಯ್ತು ದೇವ್ರ, ನೀನ್ ಹೇಳಿದ್ಮೇಲೆ ಮುಗೀತು.
ಬಾಪ ಒಳಕ.
ಜಾನಪುಟ್ಟಿ, ನಿಂಗೇನ್ ತಂದಿದ್ದೀನಿ ಹೇಳಿ ನಾನು? ಕರೆಕ್ಟಾಗಿ ಹೇಳ್ದೆ. ಚಾಕ್ಲೇಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಆ ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ, ಸ್ವಲ್ಪ ದಿವಸ ಎಲ್ಲ ಮುಗೀತು, ಬಂದ್ಬಿಡ್ತೀನಿ. ಅಳ್ಬಾರ್ದು, ಸುಮ್ಮನೆ ಇರು ದೇವ್ರ. ಹ್ಞೂ ಹೇಳಮ್ಮ ಸರೋಜಮ್ಮ. ಹ್ಞೂ ಆಮೇಲೆ ಸಾಯಂಕಾಲ ಮಾತಾಡೋಣ ಬಿಡು ದೇವ್ರ. ಇವಾಗ ಬಂದಿದ್ಯಾ, ನಡಿ ಸ್ನಾನ ಮಾಡ್ತಾ ನಡಿ. ಪಾಪ ರಮ್ಮ ನಡಿ ಒಳಕ್ಕೆ. ಆದಿಶಂಕರ್ನು ಬಂದವನ ಗಣೇಶನ ಹತ್ರಕ್ಕೆ ಹೋಗೋಣ. ಜಾನಪುಟಿ ನಡಿ. ಅಮ್ಮ ಬ್ಯಾಗ್ ತಗೊಂಡು ನಡಿ ಒಳಕ್ಕೆ, ನಾನು ಬರ್ತೀನಿ. ರಾಮಣ್ಣ ನಿನ್ನ ಹತ್ರ ಜಾಸ್ತಿ ಮಾತಾಡ್ಬೇಕಣ್ಣ, ಬಂದಿದ್ದೀನಲ್ಲ, ಇನ್ನೂ ಒಂದು 3-4 ದಿವಸ ಇರ್ತೀನಿ ಆಯ್ತಾ, ಮಾತಾಡೋಣ. ಹ್ಞೂ ಸರಿ ಅಣ್ಣ,
ಬರ್ರಿ ಒಳಕ ಬಾಪ.
ಬರ್ತೀನಿ ನಡಿ ಅಜ್ಜಿ. ಏನ್ ದೇವ್ರ ಈ ದಿಕ್ಕಿದ್ದಂಗೆ? ಸರೋಜಮ್ಮ ಸುಮ್ಮನೆ ಇರು ಸರೋಜಮ್ಮ ನೀನು. ಹಾಂ ಅಲ್ಲ ಏನು ಈ ದಿಕ್ಕಿದ್ದಂಗೆ ಬಂದ್ಬಿಟ್ರಿ ಅಂತ ಕೇಳಿದ್ನ ಅಷ್ಟೇ. ಹಾಂ ಬರ್ಬೇಕನ್ಸ್ತು ಅದಕ್ಕೆ ಬಂದೆ. ಲೆಕ್ಕಗಳೆಲ್ಲ ಕರೆಕ್ಟಾಗಿ ಬರ್ದಕ್ಕಿದ್ದೀನಿ ದೇವ್ರ. ಹ್ಞೂ 1 ರೂಪಾಯಿ ತಿಂದಿಲ್ಲ ನಾನು. ಕಷ್ಟಪಡ್ತೀಯ ತಿನ್ನು ಸರೋಜಮ್ಮ, ನಾನು ಏನಾದರೂ ಹೇಳಿದ್ನಾ? ಏನಾದರೂ ಮಾತಾಡಿದ್ದೀನಾ? ಹಾಂ ಹಂಗೆಲ್ಲ ದೇವ್ರ ಲೆಕ್ಕ ಕರೆಕ್ಟಾಗಿರ್ಬೇಕು. ಏನು ಪರವಾಗಿಲ್ಲ, ನಿಂಗೆ ಏನು ಬೇಕೋ ಅದೆಲ್ಲ ತಗೊಂಡು ತಿಂದು ಆಮೇಲೆ ಲೆಕ್ಕ ಕೊಡು ಆಯ್ತಾ? ಎಲ್ಲ ನಿಂದೆ ಯಾವತ್ತಿದ್ರು. ಅದೇ ಹಂಗಾಗ್ತದೆ ದೇವ್ರ ಮೆಚ್ಚಿದ ಭಗವಂತನ. ಇಲ್ಲಿ ಇಲ್ಲಿ ನಡಿ ಒಳಕ್ಕೆ, ನಾನು ಆ ದೇವಸ್ಥಾನ ಹತ್ರಕ್ಕೆ ಹೋಗಿ ಬರ್ತೀನಿ. ಸರಿ ದೇವ್ರ ಹೋಗ್ ಬಾ.
ಅದ್ಯಾರು ನಮ್ಮನೆ ಹತ್ರಕ್ಕೆ ಬಂದವ್ರೆ?
ಅಪ್ಪ.
ಯಾಕೋ ಬರೋ ಹೋಗಿದ್ದ? ಅಲ್ಲೇ ಇರ್ಬೇಕಾಗಿತ್ತಾನೆ, ಯಾಕೆ ಬಂದಿದ್ದ?
ಯಾಕಪ್ಪ ಇವಾಗ ಅಳ್ತಾ ಇರೋದು ನೀನು? ಅಳ್ಬಾರ್ದು, ಸುಮ್ಮನೆ ಇರು. ಆಗೋ ಕೆಲ್ಸಗಳೆಲ್ಲ ಆಗ್ಬೇಕಲ್ಲಪ್ಪ. ಹಾಂ, ಆಗ್ಬೇಕು ತಾನೇ? ಅಳ್ಬೇಡ, ಸುಮ್ಮನೆ ಇರು. ಯಾಕೆ ಅಳ್ತಾ ಇರೋದು ಇವಾಗ ನೀನು? ಸುಮ್ಮನೆ ಇರ್ಬೇಕು, ಬಂದಿದ್ದೀನಲ್ಲ ಇವಾಗ.
ಎಲ್ಲರ ಮನೆಗೂ ಅವ್ರ ಅಪ್ಪನ ಗಾಡಿನ ಕುಳ್ಸ್ಕೊಂಡು ಮಕ್ಕಳು ಓದ್ತಾ ಇದ್ರೆ ಎಷ್ಟು ಸಂತೋಷ ಆಗ್ತದೆ. ನಮ್ಮನ್ನು ಕರ್ಕೊಂಡು ಹೋಗೋರು ಯಾರೂ ಇಲ್ಲ.
ಇವಾಗ ನಿಮ್ಮ ಅಪ್ಪನ ನಿನ್ನ ಗಾಡಿ ಮೇಲೆ ಕರ್ಕೊಂಡು ಹೋಗು. ಹಾಂ.
ನಮ್ಮ ಅಪ್ಪನ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಯಾರು ಕರ್ಕೊಂಡು ಹೋಗ್ತಾರೆ?
ನಾನಿದ್ದೀನಿ, ಆದಿಶಂಕರ್ನವನೇ ಎಲ್ಲ ಕರ್ಕೊಂಡು ಹೋಗ್ತೀರಿ ಬಿಡು. ನೀನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳು. ನಾನು ಇಲ್ಲಿ ಇರೋಷ್ಟು ದಿವಸನೂ ಸುತ್ತಾಡ್ಸ್ಕೊಂಬರ್ತೀನಿ.
ಇಲ್ಲಿರೋ ದಿವಸನು ತಿರ್ಗಾ ಹೋಗ್ತೀಯ ನೀನು?
ಹ್ಞೂ, ಹೋಗ್ಬೇಡ ತಿರ್ಗಾ. ಹಾಂ, ಎಷ್ಟು ಕೆಲಸ ಇದೆ?
ಕಾರುಣ್ಯ ಬಾ. ತಿರ್ಗಾ ನೀನು ಹೋಗೋದು ನಂಗೆ ಇಷ್ಟ ಇಲ್ಲಪ್ಪ, ನೀನು ಇಲ್ಲೇ ಇರಬೇಕು.
ಅಪ್ಪ, ಇನ್ನೊಂದು ಸ್ವಲ್ಪ ದಿವಸ ನಾನೇನು ಅಲ್ಲೇ ಇರಲ್ಲ.
ಇಲ್ಲ ಇಲ್ಲ, ನಂಗೆ ಇಷ್ಟ ಇಲ್ಲ.
ಅನ್ನಲ್ಲಪ್ಪ.
ಎಲ್ಲ ಪಂಡಿತರ ಅಂಗಡಿ ತಾವಿರ್ಬೇಕು. ಸರಿ ಬಾ ಒಳಕ್ಕ.
ಸರಿ ನಡಿಯಪ್ಪ, ಬರ್ತೀನಿ ನಡಿ. ಕಾರುಣ್ಯ, ರಾಮು, ಚೆನ್ನಾಗಿದ್ಯಾ? ಹ್ಞೂ ಕಾರುಣ್ಯ. ಚೈತನ್ಯ, ಚೈತನ್ಯ, ಅವು ಅವು ಗಾಬರಿ ಆಗ್ಬೇಡ್ರಿ ಇಬ್ರು. ಹ್ಞೂ, ಗಾಬರಿ ಆಗ್ಬೇಡ್ರಿ. ಅದು ಹಂಗೇನಿಲ್ಲ ಚೈತನ್ಯ, ಕಾರುಣ್ಯ ಕೂಡ ಮಾತಾಡ್ತಾ ಇದ್ದೆ. ಹ್ಞೂ, ಯಾವ ಕಾಲೇಜ್ಗೆ ಲೆಕ್ಚರರ್ ಆಗಿದೆಯಾ, ಎಲ್ಲಿಗೆ ಹೋಗ್ತಾ ಇದೆಯಾ, ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾ ಇದ್ದೆ. ಅವಳು ಲೆಕ್ಚರರಾ? ಅವಳು ಲೆಕ್ಚರರ್ ಓದಿರೋದಾ? ಅಯ್ಯೋ ರಾಮು, ನಾನು ಲಾಯರ್ ಓದಿರೋದು. ಓ ಲಾಯರ್, ಲಾಯರ್, ಹ್ಞೂ ಲಾಯರ್. ಯಾವುದಾದ್ರೂ ಕೇಸ್ ಸಿಕ್ತಾ ಅಂತ ಕೇಳ್ತಾ ಇದ್ದೆ. ಹಂಗಾದ್ರೆ ಅವಳು ಏನು ಓದೋಳು ಅನ್ನೋದು ಮರ್ತೋಗ್ಬಿಟ್ಟಿದ್ಯಾ ನೀನು? ಇಲ್ಲ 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 ಇಲ್ಲ, ಮರ್ತೋಗಿಲ್ಲ. LLBನೇ ಅಲ್ಲ ಮಾಡಿದ್ದು. ಓ, LLB ಮಾಡಿರೋದು ಗೊತ್ತು, ಆದರೆ ಈ ತಕ್ಷಣ ನೆನಪು ಬರ್ತಾ ಇಲ್ಲಲ್ಲ. ಹ್ಞೂ, ಇರ್ಬೋದು ಇರ್ಬೋದು. ಅದೇ ಅದೇ, ನೋಡಿದ್ರೆ ಹಂಗೆ ಅನಿಸ್ತೈತೆ. ಇರ್ಬೋದು ಇರ್ಬೋದು. ಹಲೋ ಮೇಡಮ್, ಬನ್ರಿ ಬನ್ರಿ. ಕಳ್ಳರು ಸಿಕ್ಕೋಗ್ಬಿಟ್ರು ಅಂತನಾ? ಹಾ, ಏ ಏನೂ ಇಲ್ಲ ಹೋಗೆ. ಆಹಾ, ದೊಡ್ಡ ಕಳ್ಳಿ ನೀನು. ಏನ್ ರಾಮಣ್ಣ ಸಮಾಚಾರ? ಹಂಗೇನಿಲ್ಲಮ್ಮ, ಹಂಗೇನಿಲ್ಲ.
ಅಯ್ಯೋ ಅತ್ತ ಹುಡುಗ ಇವಳಿಗೆ ಬಾಯ್ಕ ಮೊನ್ನಾಕ ಏನೇ ಬಂತು ನಿಂತ ಎತ್ತು ನೋಡ್ಕೊಂಡ್ ಬನ್ನಿ, ಇಲ್ಲಿ ತುದಿತಾ ಇದೆಯಾ? ಅಯ್ಯೋ, ತಲೆ ಕತ್ತೊಳ್ತು. ಲೇ ತಾರುಣ್ಯ.
ಅಯ್ಯೋ ಅಮ್ಮ, ನೋಡಿಲ್ಲಮ್ಮ, ನೋಡಿಲ್ಲ.
ಲೇ, ನಿಂಕನ್ ತಲೆಗೆ ತಿತ್ತಾದೇನೆ? ಎತ್ತು ನೋಡ್ಕೊಂಡೆ ಬರ್ತಾ ಇರೋದು ನೀನು. ಇಲ್ಲಿ ಮುಂದೆ ಬಂದು ಇಲ್ಲಿ ನಿಂತ್ಕೊಂಡಿದ್ದೀನಿ, ನಿಂಕಂತ ನಿಲ್ತಂತಲ್ಲ. ಅಯ್ಯೋ, ನೀನು ಒತ್ತುಡೋಗವೋ. ಅಯ್ಯಪ್ಪ, ತಲೆಗೆ ಎದ್ದೋಡಾಗ ಹಾಕೊಂಡು ನೋಡಿ ಇವಳು. ಯಾರು ನೋಡ್ಕೊಂಡು ಹೋಗ್ತಾ ಇದ್ಯಾ ನೀನು? ಅತರ್ ಕೇತರ ಓಡಾಡ್ತಾ ಇರೋದವಳ. ಅಯ್ಯಯ್ಯ, ಏನಿದು ಇವತ್ತೆ ಇಂದ ತಳೆ ತಿತ್ತುಳಲ್ಲ ಅಂತಂದೆ. ಓಹೋ, ಇದು ಕತೆ.
ಹ್ಞೂ, ಇದೇ ಕತೆ, ಗೊತ್ತಾಯ್ತಾ ಇವಾಗ?
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಅವಳು ಯಾಕ ಓಡಾಡ್ತಾ ಇದ್ಲು ಅಂತ ಗೊತ್ತಾಯ್ತು. ಹ್ಞೂ, ಯಾವ್ದಪ್ಪ ಬಂದಿದ್ ನಾವು?
ಇವಾಗ ಅತ್ತೆ ಬಂದಿದ್ದು, ಚೆನ್ನಾಗಿದ್ದೀರತ್ತೆ?
ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀರಪ್ಪ. ನೀನು ಅತಿತ್ತು ತಣ್ಣಗ ಆಗೋಗ್ಬಿಟ್ಟಿದ್ಯಾ?
ಹೌದಾ ಅತ್ತೆ? ಚೆನ್ನಾಗೇ ತಿಂತೀನಲ್ಲ ಮೂರೊತ್ತು, ಆದ್ರೂ ಸಣ್ಣ ಆಗೋಗ್ಬಿಟ್ಟಿದ್ದೀನಾ?
ಏ, ಅವಾಗ ದುಂದುಂದಿಗ ಇದ್ದ ಓಟ ಓಯಾಗ ನೀನು. ಇವಾಗ ಎಲ್ಲಿ ದೊಡ್ಡ ಆಯ್ತಲ್ಲ ನೋಡ, ಎತ್ತು ತಣ್ಣಗ ಐತೆ, ಎತ್ತು ಜೋರಾಗಿ ಬಂದ ನೋರಮ್ಮ. ಅಯ್ಯ ಇವಳು ಪಾಚುಲ. ಅಲ್ಲೆಲ್ಲ ಪೂಜೆ ಮಾತಾಡ ಬರ್ದಿರ, ಏನ್ ಮಾತಾಡ್ ನೀವು?
ಓ, ಪೂಜೆ ಮಾಡ್ತಾವ್ರಾ?
ಹ್ಞೂ, ಪೂಜೆ ಮಾತಾವ್ರಮ್ಮ. ನಮ್ ನಾಮು ನಾಟ್ಕುಮಾರಿ ನಾಟ್ಕುಮಾರಿ ತಂದವನೆ ಎಷ್ಟ್ ಜನ ನೋರ. ಅಲ್ಲ, ಅವಳು ತಾನ್ ಬೈದ, ಅವಳು ಎದ್ದು ಬಿದ್ದು ಓರ ಬಿತ್ತಲಲ್ಲ.
ಏನ್, ನಾನೇನು ಬೈದಿಲ್ಲ ಅತ್ತೆ, ಅವಳೇ ಓಡೋಗಿದ್ದು.
ಅವಳು ತೆದ್ದ ತಿದ್ದ ಹೋಗ್ಬಿಟ್ಟದೆ, ಅದೇ ನಾಡ್ತೈತೆ, ನಾಡ್ತಿದ್ದೆ ಆಗೋಗ್ಬಿಟ್ಟಡ, ಅದಕ್ಕೆ ಓರ ಬಿತ್ತವಲ್ಲ ಅವಳು.
ಹ್ಞೂ, ಇರ್ಬೋದು ಇರ್ಬೋದು.
ಲಲಮ್ಮ, ಲಮ್ಮ.
ಏನೇ?
ಅಲ್ಲಿ ಪೂಜೆ ಮಾಡ್ತಾರೆ, ಬಾರೆ.
ಹಾ, ಬರ್ತೀರ ಇರುವ.
ನಾವು ಬಪ್ಪ, ಪೂಜೆ ಮಾಡ್ತಾವ್ರೆ.
ಆಮೇಲೆ ಬರ್ತೀನಿ ಅತ್ತೆ, ಸ್ನಾನ ಮಾಡ್ಕೊಂಡು.
ಕೂತಾಳಪ್ಪ ಆತ. ಎತ್ತು ದೊಡ್ಡದಾಗೋಗಿದೆ ನೋರು. ಹಾ.
ಮುಂದುವರಿಯುವುದು.